ಕಾಂಗ್ರೆಸ್ ವಿರುದ್ಧ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಮಾಜಿ ಶಾಸಕ ಡಾಕ್ಟರ್ ಅನ್ನದಾನಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಡಿ ರಮೇಶ್ ನೇತೃತ್ವದಲ್ಲಿ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿ ವೃತ್ತದಲ್ಲಿ ಬಿಎಸ್ಎನ್ಎಲ್ ಕಚೇರಿ ಬಳಿಯ ಮಂಡ್ಯ ಮೈಸೂರು ವೃತ್ತದವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ ನೂರಾರು ಕಾರ್ಯಕರ್ತರು ಪೆನ್ಡ್ರೈವ್ ಹಂಚಿಕೆ ಪ್ರಮುಖ ರೂವಾರಿಗಳೇ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹಾಗೂ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡ ಎಂದು ಅವರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರಜ್ವಲ್ ರೇವಣ್ಣ ಪ್ರಕರಣ ಹಾಗೂ ದೇವೇಗೌಡ ಕುಟುಂಬದ ವಿರುದ್ಧ ಕಾಂಗ್ರೆಸ್ ರಾಜಕೀಯವಾಗಿ ಮುಗಿಸಲು ಹೊರಟಿದೆ. ಇದು ಅವರಿಗೆ ತಿರುಮಂತ್ರವಾಗಲಿದ್ದು, ಮುಂದಿನ ದಿನಗಳಲ್ಲಿ ತಕ್ಕ ಪ್ರತಿಫಲ ಎದುರಿಸುವುದಾಗಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಮಾಜಿ ಶಾಸಕ ಡಾಕ್ಟರ್ ಅನ್ನದಾನಿ ಉಪಮುಖ್ಯಮಂತ್ರಿ ಹಾಗೂ ಮಾಜಿ ಸಂಸದ ಎಲ್ಆರ್ ಶಿವರಾಮೇಗೌಡರ ವಿರುದ್ಧ ಹರಿಹಾಯ್ದರು. ನಿಮಗೆ ತಾಕತ್ತು ಇದ್ದರೆ ನೇರವಾಗಿ ಹೋರಾಡಿ ಗೆಲ್ಲಿ, ಈ ತರಹದ ಕೀಳು ಮಟ್ಟದ ರಾಜಕೀಯವನ್ನು ಬಿಟ್ಟು ನೆಟ್ಟಗೆ ರಾಜಕೀಯ ಮಾಡಿ ಎಂದು ಸವಾಲು ಹಾಕಿದರು. ಪ್ರತಿಭಟನೆಯಲ್ಲಿ ಹಾಲಿ ಮಾಜಿ ಚುನಾಯಿತ ಪ್ರತಿನಿಧಿಗಳು, ಮುಖಂಡರು ಹಾಗೂ ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಏನು ಸುಮಾರು 15 ದಿನಗಳಿಂದ ಈ ಪೆನ್ ಡ್ರೈವ್ ಅಂತಕ್ಕಂಥ ಒಂದು ಕತೆ ಏನ್ ಪ್ರಾರಂಭ ಆಗಿದೆ, ಪ್ರಾರಂಭ ಆದ ಅಂದಿನಿಂದ ಇಂದಿನವರೆಗೂ ಕೂಡ ಬೇರೆ ಬೇರೆ ಸ್ವರೂಪಗಳನ್ನ ಪಡ್ಕೊಳ್ತಾ ಇರ್ತಕ್ಕಂಥ ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ. ಕಾರಣ ಇಲ್ಲದೇನೆ ಕಿಡ್ನಾಪ್ ಕೇಸನ್ನ ನಮ್ಮ ನಾಯಕರಾದಂಥ HD ರೇವಣ್ಣವ್ರ ಮೇಲೆ ಹಾಕಿ ಅವ್ರನ್ನ ದೇವೇಗೌಡರ ಕುಟುಂಬವನ್ನೇ ಜೈಲ್ಗೆ ಅಟ್ಲೇಬೇಕು ಅಂತಕ್ಕಂಥ ಒಂದು ಇದು ಸಂಕಲ್ಪವನ್ನು ತೊಟ್ಟು ಕಾಂಗ್ರೆಸ್ನವರು ಇವತ್ತು ಅವರ ಹೋರಾಟದಲ್ಲಿ ಯಶಸ್ವಿ ಕಂಡಿದ್ವಿ ಅಂತೇಳಿ ಅವ್ರು ಅನ್ಕೊಂಡಿದ್ದಾರೆ. ಬಹುಶಃ ಇವತ್ತೇನು DK Shivakumar ಅವರ ಪಿತೂರಿ ಇವತ್ತು ಪೆನ್ ಡ್ರೈವ್ ಪಿತಾಮಹ ಅಂತೇಳಿ ಇವತ್ತು ಬಿರುದು ಕೊಡಬೇಕಾಗ್ತದೆ, ನಾವು ಕೊಟ್ಟಿದೀವಿ. ಈಗಾಗಲೇ ಇಡೀ ದೇಶದಾದ್ಯಂತ ಪೆನ್ ಡ್ರೈವ್ ನ ಪಿತಾಮಹ ಯಾರಾದ್ರೂ ಇದ್ರೆ ಅದು ಶ್ರೀಮಾನ್ ಶಿವಕುಮಾರ್ ಅವರು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮೇಕೆದಾಟು ಕಟ್ಟಿಸಿ ಈ ಮಳವಳ್ಳಿ ತಾಲೂಕಿನ, ಕನಕಪುರ ತಾಲೂಕಿನ ಗ್ರಾಮಾಂತರ ಮಂಡ್ಯ ಜಿಲ್ಲೆ ಜನರಿಗೆ ಕುಡಿಯೋ ನೀರು, ಬೆಂಗಳೂರು ಜನಕ್ಕೆ ಕುಡಿಯೋ ನೀರು ಕೊಡೋದು ಕಲೀರಿ. ಈ ಪೆನ್ ಡ್ರೈವ್ ಅಂತ ಕತೆಗಳ ಬಿಟ್ಬಿಡಿ. ಇಂಥವು 20,000 ಪೆನ್ ಡ್ರೈವ್ ನೀವು ಹಂಚಿದ್ರು ಕೂಡ ದೇವೇಗೌಡರಿಗೆ ನೀವು ಏನು ಕೂದಲು ಅಲ್ಲಾಡ್ಸಕ್ಕಾಗಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ.
ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನೀವು 1 ಲಕ್ಷ ಪೆನ್ ಡ್ರೈವ್ ಹಂಚಿ ಮೋಸ ಮಾಡಿ, ಯಾರೋ ದೇಹಕ್ಕೆ ಯಾರೋ ಕಟ್ಟನ್ನ ಹಾಕಿ, ಯಾರೋ ವಯಸ್ಸಿಗೆ ಯಾರ್ದನ್ನ ಮಿಕ್ಸ್ ಮಾಡಿ, ಇವತ್ತು ಶಿವರಾಮೇಗೌಡರಂತ ಆ ನಮಾಕರ ಮನುಷ್ಯನನ್ನ ಜೊತೆಲಿ ಇಟ್ಕೊಂಡು, ಶಿವರಾಮೇಗೌಡರಂತ ದಲಿತನನ್ನ ನೀವು ಜೊತೆಲಿ ಇಟ್ಕೊಂಡು, ಇವತ್ತು ದೇವೇಗೌಡರ ಮುಖಕ್ಕೆ, ಕುಮಾರಸ್ವಾಮಿ ಅವ್ರ ಮುಖಕ್ಕೆ ಕಪ್ಪು ಬಳಿ ಮಸಿ ಬಳಿತಕ್ಕಂತ ಅಯೋಗ್ಯರು ನೀವೆಲ್ಲ. ನೀವು ರಾಜಕೀಯದಲ್ಲಿ ಇರೋಕೆ ಅನಾಥ ಆಗಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಇದಕ್ಕೆ ನನ್ನ ಧಿಕ್ಕಾರವಿದೆ. ಇವತ್ತು SIT ಬೇಕೇ ಬೇಕು, ಬೇಕೇ ಬೇಕು. ತನಿಖೆ.
ಓಟ್ ಕೀಳಕ್ ನೋಡ್ತಿದ್ದಾರೆ. ಅವ್ರಿಗೆ ಹೇಳಿ, ಇವತ್ತಿಂದ ಸೋಮವಾರದಿಂದ ಹಿಡಿದು ಶನಿವಾರ ತನಕ ನಮ್ಮ ಮುಸ್ಲಿಂ ಮಹಿಳೆಯರ ಸಂಘದಲ್ಲಿದ್ದಾರೆ. ಮೈಕ್ರೋ ಫೈನಾನ್ಸ್ ಅಲ್ಲಿ ಎಲ್ಲ 20,000, 30,000 ಎತ್ತಿ ಬೀದಿ ಬೀದಿ ಭಿಕ್ಷೆ ಬೇಡ್ತಾರೆ ಗಂಡಸ್ರ ಹತ್ರ. ಆ ಸಾಲನ ಮನ್ನಾ ಮಾಡ್ತೀನಿ, ಯಾವಾಗ ನಾವು ಈ ಸರ್ಕಾರನ ಒಪ್ಕೊಳ್ತೀವಿ ಅಂತ ಕೇಳ್ತೀವಿ. ಈ ಸರ್ಕಾರಕ್ಕೆ, ಭ್ರಷ್ಟಾಚಾರ ಸರ್ಕಾರ 4ನೇ ತಾರೀಕು ಮುಗಿಬೇಕು, ಅಂತಿಮಗೊಳ್ಬೇಕು. ದಯವಿಟ್ಟು ಈ ರೀತಿ ರಾಜಕೀಯ ಮಾಡಕ್ ಹೋಗ್ಬೇಡಿ. ಯಾವ ಹೆಣ್ಣು, ಆ ಹೆಣ್ಮಕ್ಳಲ್ಲಿ ಸತ್ತಿದ್ದಾಳೆ, ಅವಳಿಗೆ ಪರಿಹಾರ ನೀಡಿ. ಡಿ.ಕೆ. ಶಿವಕುಮಾರ್ ಅವರೇ, ಎಲ್ಲ ಶಿವರಾಮೇಗೌಡ್ರೆ, ನೀವೆಲ್ಲಿದ್ರಿ ಇಷ್ಟು ದಿನ? ಇಷ್ಟೇ ದಿನ ಈ ಸರ್ಕಾರದಲ್ಲಿ ಕಾವೇರಿ ನೀರಿರ್ಲಿಲ್ಲ. ಕಾವೇರಿಗೋಸ್ಕರ ರೈತರು ಸಾಯ್ತಿದ್ದಾರೆ. ಅಲ್ಲಿ ಬಂದ್ರೆ ಸಿದ್ದರಾಮಯ್ಯ, ನೀವು ಕಾರ್ ಇಲ್ಲಿ ಬಂದ್ರಿ. ಇವತ್ತು ಬಂದ್ ನೋಡ್ರಿ, ರೈತರು ಯಾವ ರೀತಿ ಕಷ್ಟ ಪಡ್ತಿದ್ದಾರೆ. ಈ ಸರ್ಕಾರಕ್ಕೋಸ್ಕರ ನೀವು ನಮ್ ಜನಕ್ಕೆ ಹಿಡಿತೀರಾ? ನಮ್ಮ ಮುಸ್ಲಿಂ ಜನಕ್ಕೆ? ನಮ್ಮ ಮುಸ್ಲಿಂ ಜನ ಮುಗ್ಧರು, ಅವ್ರಿಗೇನು ಗೊತ್ತಾಗಿಲ್ಲ. ಬಿಜೆಪಿಯವ್ರು ಓಡಿಸ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ಓಟ್ಗಳು ತೆಗಿತಿದ್ದೀರಾ. ಆದ್ರಿಂದ ಈ ಸರ್ಕಾರಕ್ಕೆ ಧಿಕ್ಕಾರ ಅಂತ ಹೇಳ್ಬಿಟ್ಟು ನಾವು ಈ ಭಾಷಣನ ಮುಗಿಸ್ತೀವಿ.
ನಿಮ್ಮ ಹೆಸರು ಹೇಳಿ ಮೇಡಮ್.
ಹೆಣ್ಣು ಮಕ್ಕಳಲ್ಲಿ ಕ್ಯಾಸೆಟ್ ಇದೆ, ಪೆನ್ ಡ್ರೈವ್ ಇದೆ, ಹೆಣ್ಣು ಮಕ್ಕಳು ಮಾನ ಹರಾಜಾಕಕ್ಕೆ ನಿಂತಿದ್ದೀರಾ. ಮಾನ ಮರ್ಯಾದೆ ಇದ್ರೆ ಹೆಣ್ಣು ಮಕ್ಕಳೇ ನಿಮಗೆ ಪೊರ್ಕೆ ತಕೊಂಡು ಊರೂರಲ್ಲಿ ಹೊಡಿತಕ್ಕಂಥ ಕಾಲ ಬರುತ್ತೆ ಶಿವಕುಮಾರ್ ಅವರೇ, ಕಾಂಗ್ರೆಸ್ ಸರ್ಕಾರಕ್ಕೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾ ಇದ್ದೀನಿ.